ಏನಂತ ಅನ್ಕೊಂಡ್ಬಿಟ್ಟಿಯ ಪಾರ್ವತಿ ನೀನು? ಆ ಅಲ್ಲ, ಇದ್ಕಿದ್ದಂಗ ಬಂದು ಯಾರ ಬರ್ತಾರ ಈಗ ಹಿಂಗಿಂಗ ಹಿಂಗಿಂಗ ಅಂತ ವಿಚಾರ ಹೇಳ್ತೀಯಲ್ಲ. ಅಲ್ಲ, ನೀವಿಬ್ರು ಅಷ್ಟು ದೊಡ್ಡವರಾಗ್ಬಿಟ್ರ ಹಂಗಾರೆ ಎಲ್ಲ ತೀರ್ಮಾನ ತಗೊಳ್ಳೋಷ್ಟು? ಈಕಿಗೆ ಒಂದ್ ಕೆಲಸ ಸಿಕ್ಬಿಟ್ರೆ ಈಕೆ ಎಲ್ಲ ಮನಿ ಒಳಗೆ ತೀರ್ಮಾನ ತಗೊಳ್ಳೋಷ್ಟು ದೊಡ್ಡಕ್ಕೆ ಬಿಟ್ಲ ನೀಕಿ? ಆ ನಿಮ್ಮ ಅಪ್ಪಗೆ ವಿಚಾರ ಹೇಳಿರಿ.
ನನ್ನ ಮುಂದೆ ಅಂದ್ರೆ ಈಗ.
ರೀ, ಯಾರು ಬರೋದ್ ಬೇಕಾಗಿಲ್ಲ, ಏನು ಮಾತಾಡೋ ಅವಶ್ಯಕತೆ ಇಲ್ಲ. ಏನಂತ ತಿಳ್ಕೊಂಡ್ಬಿಟ್ಟಾಳ ಈಕೆ? ಥೂ ಅಸಹ್ಯ. ಅಲ್ಲ, ಅವ್ರರ ಏನ್ ಅನ್ಕೋಬೇಕು ನಮ್ಮ ಬಗ್ಗೆ? ಅಯ್ಯೋ ದೇವ್ರೇ, ಹಿಂಗ ಆಲೆ ಮನಿ ಕರ್ಸ್ಕೊಂಡವು ಇವೆಂತ ಹೆಣ್ಮಕ್ಳಿಗೆ ಏನ್ ಶಿಕ್ಷಣ ಕೊಟ್ಟಾರ ಇವ್ರು? ಆ ಆಗ್ಲೇ ತಂದೆ ತಾಯಿ ಕಡೆ ಒಂದ್ ಮಾತು ಕೇಳಾರ್ದ ಹೇಳಾರ್ದ ಇವ್ರಿಬ್ರು ಹಿಂಗ್ ತೀರ್ಮಾನ ತಗೊಂತಾರ ಅಂತೇಳಿ ಅನ್ಕೊಳಂಗಿಲ್ಲ. ಯಾಕ ನನಗೆ ಸರಿ ಕಾಣವಲ್ತ, ನನಗೆ ಒಂದ್ ಚೂರು ಸರಿ ಕಾಣವಲ್ತ. ನನ್ನ ನಿಮ್ಮ ಮರ್ಯಾದಿನ ಈಕಿ ಲಕ್ಷ್ಮಿ ಅವ್ರ ಮುಂದೆ ತೆಗಿಯಾಕ ಹೊಂಟಾಳ ಈಕಿ. ಯಾರು ಬರೋ ಅವಶ್ಯಕತೆ ಇಲ್ಲ, ಫೋನ್ ಹಚ್ಚಿ ಇವ್ರು ಹೇಳ್ಬೇಕಷ್ಟೇ ಈಗ, ಯಾರು ಬರಕ್ ಹೋಗ್ಬೇಡ್ರಿ ಅಂತೇಳಿ.
ಅಲ್ವಾ, ಜಸ್ಟ್ ಇನ್ನು ಮಾತಾಡಕ್ಕೆ ಬರತ್ತಾರ. ಲಕ್ಷ್ಮೀನು ಕೆಲವು ಏನ ನಿರ್ಧಾರಗಳನ್ನು ಹೇಳೋದೈತಂತೆ, ಅವ್ರ ಮುಂದೆ ಹೇಳ್ತಾಳಂತೆ.
ಯಾರು ಬರೋ ಅವಶ್ಯಕತೆ ಇಲ್ಲ, ಫೋನ್ ಹಚ್ಚಿ ಮೊದಲು ಅವ್ರಿಗೆ ಬರೋದ್ ಬೇಡ ಅಂತ ಹೇಳ. ಏನ್ ಲಕ್ಷ್ಮಿ?
ಇನ್ನೂ ಬರಕ್ಕೆ ಹೇಳಿಲ್ಲವ. ಇನ್ನೂ ಮನೆಗೆ ಹೋದ್ಮೇಲೆ ನೀವು ಫೋನ್ ಮಾಡಿ ಕನ್ಫರ್ಮ್ ಆದ್ಮೇಲೆ ಹೇಳ್ರಿ, ನಾನು ನಮ್ಮ ತಾಯಿ ಕರ್ಕೊಂಡು ಮನೆ ಬಿಡ್ತೇನೆ ಅಂತ ಹೇಳ್ಯಾರ. ನಾನು ಲೊಕೇಶನ್ನು ಕಳಿಸಿಲ್ಲ, ಏನಿಲ್ಲ.
ಹೇಳಿಲ್ಲನ? ಹಚ್ಚಕ್ ಬಿಡಂಗಾರ. ಏನಂತ ತಿಳ್ಕೊಂಬಿಟ್ಟಿ? ಮದುವೆ ಆಗೋದಷ್ಟು ಮುಖ್ಯ ಆಗೈತೆ ನಿನಗ? ಆತಂಗಾರ ಮದುವೆ ಮಾಡ್ಕೊ, ನಾವು ತೋರ್ಸಿದ ಹುಡುಗನ್ ಮದುವೆ ಮಾಡ್ಕೊ. ನೀ ಇಲ್ಲೆಲ್ಲ ನೋಡಿ ಮಾಡಿ ಇವೆಲ್ಲ ನಂಗೆ ಸೇರ್ಕ್ ಬರೋದಿಲ್ಲ ನೋಡ್ ಲಕ್ಷ್ಮಿ.
ಅಲ್ವಾ, ನಾನು ಇಷ್ಟಪಟ್ಟು ಹುಡುಗನ ಜೊತೆ ನಂಗೆ ಮದುವೆ ಮಾಡಿದರೆ ಈಗ ಅಕ್ಕಿಗೆ ಇಷ್ಟ ಆಯಿತೋ ಇಲ್ಲೋ ಗೊತ್ತಿಲ್ಲ. ಒಂದೇ ಪ್ರೊಫೆಷನ್ ಆಕಾರ, ಒಳ್ಳೆ ಜಾಬ್ ಐತಿ, ಮಾಡ್ಕೊತೀನಿ ಅಂತ ಇಲ್ಲ, ಇನ್ನೂ ಜಸ್ಟ್ ಕರ್ಕೊಂಬ ಅಂದಾಳಕ್ಕೆ.
ಹಳ್ಳಾಗ ಇಲಿ ಹೋದ್ರ ಹುಲಿ ಹೋತಂತಾರ ಏನ? ಹಾ, ಗೊತ್ತೈತೆ ಇಲ್ಲ ನಿನಗ? ಅಲ್ಲ, ಇಲ್ಲೇ ಅಲ್ಲ, ಎಲ್ಲಾ ಕಡೆನೂ ಜನ ಅಂತಾರೆ. ಬರೇ ಮನೆಗ್ ಬಂದ್ ಹೋದ್ರ ಯವ್ವ ನಿಶ್ಚಿತಾರ್ಥನ ಆಗಿ ಮುರಿದು ಬಿತ್ತು ಇಳೇನ ಆಗಿತ್ತು ಅಂತಾರ ಗೊತ್ತನ? ಇದೆಲ್ಲ ಮಾತು ಬೇಕಾಗಿಲ್ಲ ನನಗೆ. ಯಾರು ನಮ್ಮ ಮನೆ ಬಕ್ಲಕ್ ಬರೋ ಅವಶ್ಯಕತೆ ನನಗಿಲ್ಲ. ಅಟ್ಟ ಈಗ ಹೇಳಕತ್ತೀನಲ್ಲ, ಏನ್ ಕಂಡೀಷನ್ ಇಕ್ಕಿದ ಕೇಳಂಗಾರ. ಮೊದಲು ಆ ಕಂಡೀಷನ್ ನಾವು ಒಪ್ಪುವಂಗದವ ಅದನ್ನಾರ ಕೇಳು.
ಮದುವೆ ಆದ್ಮೇಲೂ ಕೆಲಸ ಮಾಡ್ತೀನಿ, ಆಮ್ಯಾಗ ಮನಿ ಅಳಿಯನ್ ಥರನೇ ಇರಬೇಕು, ಮನಿ ಮಗನ ಥರ. ಇಲ್ಲಿ ಬರೋದು ಹೋಗೋದು, ನಿಮ್ಗೆ ಏನೇ ತೊಂದರೆ ಅಂದರು ಅರವಿಂದ ಮಾಮ ನೋಡ್ಕೋತಾನಲ್ಲ, ಹಂಗೆ ನೋಡ್ಕೊಳ್ಳೋದು, ಹಂಗೆ ಇರೋದು, ಇವೆಲ್ಲ ಹೇಳೋಣ ಅಂತ ಮಾಡಿದ್ದೆ. ಒಂಥರ ನಾ ಇವರೇ ಬೇರೆ ಅಂತ ಅನ್ಕೋಬಾರ್ದು, ನಿಮ್ಮನ್ನು ಅವ್ರ ಅಪ್ಪ ಅವ್ರವ್ವ ಅಂತೇಳಿ ಅನ್ಕೋಬೇಕವ. ಅದನ್ನೆಲ್ಲ ಹೇಳಿ ತೋರಿಸಿ ಮಾತಾಡೋಣ ಅಂತ ಮಾಡಿದ್ದೆ. ಆಮೇಲೆ ಮದುವೆ ಆದ್ಮೇಲೂ ನಾ ಕೆಲ್ಸಕ್ಕೆ ಹೋಗೋಕ್ಕೆ. ಹಾಂ, ಮತ್ತು ಓದ್ಯಾಳ, ಕಷ್ಟಪಟ್ಟು ನೌಕರಿ ತೊಗೊಂಡಾಳ, ಮತ್ತು ಕೆಲಸ ಮಾಡ್ತಾಳ.
ಹಾ, ಮದ್ವೆ ಆದ್ಮೇಲೆ ಏನೋ ಕೆಲ್ಸಕ್ಕೆ ಹೋಗ್ತಾನಂದೆ ಆತ. ನೀನು ಓದಿಯಾ, ಅದಕ್ಕೆ ತಕ್ಕ ನೌಕರಿ ತಗೊಂಡಿ ಆತ, ಅದನ್ನ ಬಿಡಂಗಿಲ್ಲ, ಮಾಡ್ತೀಯ, ಓಕೆ. ಆದ್ರೆ ಅಲ್ಲ, ಈ ಅರವಿಂದೇನ ಒಂದು ದೇವ್ರದಿಯಾ ಪುಣ್ಯನ, ನನಗೇನು ಗಂಡು ಮಕ್ಕಳು ಇಲ್ಲದಕ್ಕೆ ಆ ಹುಡುಗನೊಂದು ಕೊಟ್ಟಾನ ಏನೋ ಗೊತ್ತಿಲ್ಲ. ಹಂಗಂತೇಳಿ ಈಗ ಹಳೆಗಳು ಬರೋರೆಲ್ಲರೂ ಅತ್ತಿ ಮಾವನ್ನ ಹಿಂಗ ನೋಡ್ಕೊಂತಾರ ಅಂತ ಹೆಂಗ್ ಹೇಳ್ತಿ? ಹೆಂಗ್ ಹೇಳಿ ಹೇಳ ನಾನಾರ? ಹಾ, ಹಂಗ ಆಗೋದಿಲ್ಲವಾ. ಇನ್ನು ಇಷ್ಟೆಲ್ಲ ಕಂಡೀಷನ್ ಹಾಕಿ ಆಕತಿ ಅಂದ್ರೆ ನಾ ಮದುವೆ ಆಗೋದು, ಇಲ್ಲ ಅಂದ್ರೆ ಇಲ್ಲ ಅಂತೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಏನ ಅದೆಲ್ಲ ಆಗು ಮಾತಲ್ಲ. ಇನ್ನೊಂದು, ಅವ ಹ್ಞೂ ಅಂತ ಈಗ ಅಂದ ಮದ್ವಿ ಮಾಡ್ಕೊಂಡು ಆಮ್ಯಾಗ ಇಲ್ಲ ಅಂದ್ಬಿಟ್ರೆ ಬಿಟ್ಟು ಬಂದ್ಬಿಡ್ತೀಯನ ಅವನ್ನ? ಹೇಳಿ ನೀನ ನೋಡೋಣ. ಹಂಗಾಗೋದಿಲ್ಲ. ಏನ ಈಗ ನಾವೇನ್ ಪಾರ್ವತಿನ ಲಗ್ನ ಮಾಡಿ ಕೊಡುವತ್ನಾಗ ಇವನ್ನೆಲ್ಲ ಹಾಕಿದ್ವೇನ ಕಂಡ್ರಿಸನ್ನ? ಆದ್ರೂ ಆ ಹುಡುಗ ಹಂಗೈತಿಲ್ಲ, ಅದು ಅವರು ಮನಸ್ಸಿಂದನ ಬರ್ಬೇಕು. ಆದ್ರೂ ಒಂದ್ ಮಾತು ಹೇಳು, ನಿಂಗೇನ್ ಬೇಡ ಅನ್ನಂಗಿಲ್ಲ ನಾನೇನ. ಆದ್ರ ಅದು ದೃಢವಾಗಿ ನಿಲ್ತತ್ತೋ ನಿಲ್ಲೋದಿಲ್ಲ ನನಗದು ಗೊತ್ತಿಲ್ಲ.
ನಾನು ಮದುವೆ ಆದ್ಮೇಲೆ ಅರ್ಧ ಪಗಾರ ನಾನು ನಮ್ಮ ಅವ್ವಾರ ನಮ್ಮ ಅಪ್ಪಗ ಕೊಡಕ್ಕೆ ಅಂತ ಹೇಳಕ್ಕೆ.
ನೋಡ್ದೇನ ನೋಡ್ದೇನ ಅರ್ಧ ಪಗಾರ ಕೊಡ್ತಾಳಂತಿಕ್ಕಿ. ಕೇಳಕಿ ಮಾತು ಕೇಳ, ಯಾ ಹುಡುಗನ ಮನ್ಯಾಗ ಒಪ್ತಾರ ಕೇಳಂಗಾರ. ಈಕಿದೆಲ್ಲ ಜವಾಬ್ದಾರಿ ತಗೊಂಡು ಈಕಿದೆಲ್ಲ ನೋಡ್ಕೊಂಡವ್ರು ನಾಳೆ ಈಕಿ ಕೂಸುಟ್ಟು ಅಲ್ಲ ಈಗಿಂದು ಸಾಲಿ ಪಾಲಿ ಏನ ಹಂಗ ಆಕತೇನ? ಎಲ್ಲ ಮಾಡಿ ಈಕಿಗೆ ಅರ್ಧ ಪಗಾರ ತವ್ರ ಮನಿಗೆ ಕೊಡಕ್ ಬಿಡ್ತಾರ ಅವ್ರ. ಯವ್ವ ನಿನ್ನ ಅರ್ಧ ಪಗಾರ ನಮಗ್ ಬೇಡ, ಗಂಡ ಹೆಂಡತಿಗೆ ದುಡ್ಕೊಂಡ್ ತಿನ್ನಕ ಏನು ಬೇಕಾ ಅದೈತಿ ನಮಗ. ನಾವೇನು ದಿನ ಹೋಟೆಲ್ಗೆ ಹೋಗಿ ಉಂಡು ತಿಂದು ಮಜಾ ಮಾಡ್ಬೇಕಾಗಿಲ್ಲ, ಸಾಕು ಹಳ್ಳ್ಯಾಗ ಜೀವನ. ಏನ ದಿನಕ್ಕೊಂದು ರೇಷನ್ ಅಕ್ಕಿ ಬಂದಿರ್ತೈತಿ, ಒಟ್ಟು ಟಮಾಟಿ ಸಾರ ಒಗ್ಗರಣೆ ಅನ್ನ ಏನೋ ಒಂದ್ ಮಾಡ್ಕೊಂಡು ರೊಟ್ಟೆ ಜ್ವಾಳ ಏನೋ ಒಂದು ನಮ್ಮ ಜೀವನ ನಡಿತೈತಿ. ನಿಮ್ದು ನೀವು ನೋಡ್ಕೊರಿ. ಆದ್ರ ಆ ಹುಡುಗ ಹೆಂಗದಾನ, ಅವ್ರ ಹೆಂಗದಾಳ, ಏನು ಎತ್ತ ಕೆಲ್ಸಕ್ಕೆ ಹೊಂಟ ತಿಂಗಳಾಗಿಲ್ಲ ಆಗ್ಲೇ ಯಾವನ್ನ ಕರ್ಕೊಂಡ್ ಬಂದು ನೀನು ಮದ್ವೆ ವಿಚಾರ ಮಾತಾಡಕ್ ಬಿಡಕ್ಕೆ ನೀನು?
ನಂಗೆ ಗೊತ್ತಾಗ್ಲಿಲ್ಲವ.
ಅತಿ ಬುದ್ಧಿವಂತಿಕೆ ಉಪಯೋಗ್ಸಕ್ ಹೋದ್ರ ಹಿಂಗ ಆಕೈತಿ ಒಂದೊಂದ್ಸಲ ಎಡವಟ್ಟ. ನೋಡು, ಇಷ್ಟು ದಿನ ನೀನು ತಪ್ಪು ಮಾಡ್ತಿದ್ದಿಲ್ಲ, ಶಾಣೆನ ಇದ್ದಿ, ಎಲ್ಲಾ ಚಲೋ ಆತ್. ಆದ್ರ ದುಡುಕಬೇಡ, ಒಂದು ಕ್ಷಣಕ್ಕ ದುಡುಕಬೇಡ. ನನ್ನ ಮಾತು ಕೇಳ, ಯಾರು ಬರುದು ಬೇಡ, ಏನು ಕೇಳೋದು ಬೇಡ, ಹೇಳೋದು ಬೇಡ, ಮಾತಾಡೋದು ಬೇಡ. ಏನ ಏನ ಕಂಡ್ರಿಸನ್ ಅಂದಲ್ಲ, ಆ ಕಂಡ್ರಿಸನ್ನ ಅವನ ಮುಂದೆ ಅಲ್ಲೇ ಹೇಳು ನೋಡೋಣ. ಅವ್ನು ಒಪ್ಕೊಂಡ್ ಮನ್ಯಾಗ ಹೋಗಿ ಮಾತಾಡಿ ಅವ್ರು ಅವ್ನ್ ಕರ್ಕೊಂಡ್ ಬರಂಗಿದ್ರ ಬೇಕಾರೆ ಮುಂದುವರಿಯಾನಂತ. ಇಲ್ಲಿ ಬಂದು ಇಲ್ಲಿ ಕಚಮಚ ಕಚಮಚ ಅಂತ ಮಾತಾಡಿ ಆಮೇಲೆ ಅದ್ರ ಬಗ್ಗೆ ವಿಚಾರ ಬೇಡ. ಮೊದ್ಲೇ ಹೇಳ್ಬೇಕಿತ್ರಿ ನಾವು ಬರ್ತಿದ್ದಿಲ್ಲ ಅಂತೇಳಿ ಅನ್ಸ್ಬಾರ್ದು. ನೀ ಹೇಳಿಲ್ಲದು ನಾನು ಮುಂದಿದ್ದಾರೆ ಇನ್ನೂ ಇದನ್ನ.
ಇಲ್ಲ.
ಮತ್ತೆ ಯಾವ ಧೈರ್ಯ ಅವ್ನು ಒಪ್ಕೊಂತಾನಂತ ಇಲ್ಲಿ ಕರ್ಸಕತ್ತಿ ನೀನು? ಆ ತಲೆ ಬುದ್ಧಿ ಬುಕಾಲಿ ಐತೆ ಇಲ್ಲ ನಿನಗೆ? ನೋಡು ಲಕ್ಷ್ಮಿ, ನಾನು ಎದಕ್ ಸುಮ್ನೆ ಇರ್ಬೇಕು ಅದಕ್ಕೆ ಸುಮ್ನೆ ಇರ್ತೇನೆ, ಎಲ್ಲದಕ್ಕೂ ಸುಮ್ನೆ ಇರ್ತೇನೆ ಅಂತ ತಿಳ್ಕೊಳಕ್ ಹೋಗ್ಬೇಡ. ನಾ ಹೇಳಕತ್ತೇನೆ ಕೇಳ, ಯಾರು ಯಾಕ ಫೋನ್ಗಿನ್ ಬಂತು ಅಂದ್ರೆ ಯಾರು ಬರೋದು ಬೇಡ, ಹಿಂಗ ಹಿಂಗ ಸ್ವಲ್ಪ ಮನ್ಯಾಗ ಒಂಚೂರು ಬೇಡ ಅನ್ನಕತ್ತಾರ, ನಾ ನಾಳೆ ಮಾತಾಡ್ತೇನೆ ನಿಮ್ ಜೋಡಿ ಅಂತ ಹೇಳಿ. ಏನ ಆಮ್ಯಾಗ ಹಿಂದ್ಕೊಮ್ಮೆ ಆಗಿತ್ತಲ್ಲ ಸುದ್ದಿ, ಹಂಗೇನಾರ ಇದು ಮತ್ತೆ ಹರ್ಲ್ಯಾತು ನಾಲ್ಕು ಮಂದಿಗೆ ಗೊತ್ತಾಗಿ ನಾ ಮಾತ್ರ ಜೀವನದರ್ಸ್ಲೆ ಇರೋದಲ್ಲ ಹೇಳಕತ್ತೇನೆ ಕೇಳ. ಅಷ್ಟಕ್ಕೂ ಮೊನ್ನೆ ಬಂದಾಗ ಪಾಟೀಲ್ ಅಣ್ಣಾರ ಹೆಂಡತಿ ಪಾರಕರ ಹೇಳೋಗ್ಯಾರ, ಲಕ್ಷ್ಮಿ ನೋಡಕ್ಕೂ ಭಾಳ ಚಂದಾಗ್ಯಾಡ್ರಿ, ನಾನು ಒಂಚೂರು ವಿಚಾರ ಮಾಡೇನಿ, ನಮ್ಮ ಮನ್ಯಾಗ ಒಂದಿಟ್ಟು ಹೇಳಿಟ್ಟೇನಿ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ನಮ್ಮ ಮನೆಯವರು ಅನ್ನತ್ತಿದ್ರು ಅವ್ರ ದೋಸ್ತನ ಮಕ್ಕಳದಾರಂತ್ರಿ ಇಬ್ರು, ಅವ್ರ ಮನೆಗೆ ಕೊಡೋಣ ಅಂತೇಳಿ ಮಾತಾಡಿದ್ರು. ಅದ್ರ ಬಗ್ಗೆ ನಾನು ನಿಮಗೆ ಹೇಳ್ತೇನ್ರಿ, ಅಲ್ಲಿ ಹೋಗಿ ಸುದ್ದಿ ಮುಟ್ಟಿಸ್ತೇನೆ ಅಂತ ಅಂದ್ಲು. ಗೊತ್ತನ ನನಗೆ ಎಷ್ಟು ಖುಷಿ ಆತು, ನನ್ನ ಮಗಳು ಒಂದು ಒಳ್ಳೆ ಮನೆ ಸೇರ್ತಾಳಲ್ಲವ, ಈಕಿ ನಮ್ಮ ಪಾರ್ವತಿ ಸೇರ್ದಂಗ ಈಕಿನೂ ಒಂದು ಒಳ್ಳೆ ಮನೆಗೆ ಸೇರ್ತಾಳಲ್ಲ ಅಂತೇಳಿ ನನಗೆ ಎಷ್ಟು ಖುಷಿ ಆಗಿತ್ತು ಗೊತ್ತನ? ಇಲ್ಲೋಡ ಅದಕ್ಕೆ ತಣ್ಣೀರ್ ಎರಚಬೇಡ, ನಾ ಹೇಳ್ತಾ ಅದನ್ನ ಕೇಳು.
ನಾನು ಈ ಮಾತು ಹೇಳಿದೆ ಅವ್ವ, ಆದ್ರೆ ಆಕಿ ಕರ್ಸಿ ಒಂದ್ಸಲ ಕೇಳೋಣ ಕೇಳೋಣ ಅನ್ನತ್ತಿದ್ಲಲ್ಲ, ಸುಮ್ಮನೆ ಬಿಟ್ಟೆ.
ನೋಡ್ ಪಾರ್ವತಿ, ನೀ ದೊಡ್ಡಕ್ಕಾಗಿ ಏನ ಸ್ವಲ್ಪ ತಿದ್ದಿ ಬುದ್ಧಿ ಹೇಳು. ಈಗಿನ ಕಾಲ ಮಂದಾಗ ಪ್ರೀತಿ ಒಂದ ಮುಖ್ಯ ಅಂತ ತಿಳ್ಕೊಬೇಡ. ರೊಕ್ಕನೂ ಬೇಕು, ಮಂತ್ಯಾನೂ ಚಲೋ ಇರ್ಬೇಕು, ಅತ್ತಿ ಮಾವನು ಚಲೋ ಇರ್ಬೇಕು, ಎಲ್ಲ ಒಂದ್ ಹಿಡ್ದ ನೀಟಾಗಿದ್ರ ಏನ ಚಂದಾಗಿದ್ರ ಬಾಳೆ ಮುಂದೆ ಸುಗಮವಾಗಿ ಸಾಗುದು. ಅದನ್ನ ಆಕಿ ಒಂಚೂರು ತಿಳಿಸಿ ಹೇಳು. ಏನ್ರಿ ನಿಮ್ ಮುಂದೆ ಹೇಳಿದ್ರು ಅಂತಂದ್ರಲ್ಲ, ನೀವು ಹಂಗಾರ ಹೂ ಅಂತ ಒಪ್ಕೊಂಡ್ಬಿಟ್ರನ? ಆ ಕೋಲಿ ಬಸ್ಸು ನಂಗೆ ತಲೆ ಅಲ್ಲಾಡಿಸ್ಬಿಟ್ರನ, ಅಥವಾ ಯಾರನ್ನ ಕರ್ಕೊಂಬತ್ತಿ ಕರ್ಕೊಂಬ ಹಂಗಾರ ಅಂತೇಳಿ ಬಾಯಿ ಬಿಟ್ಟು ಹೇಳಕ್ಕಾಗದಲ್ಲನ? ಹೆಂಗಿದು ಏನು ಎತ್ತ ಅದ ಹೆಂಗ್ ಬರಕ್ ಹೇಳಿದಿ ಬಿಟ್ಟಿ ಅಂತೇಳಿ ಸುಮ್ಮನಾದಿರಲ್ರಿ ನೀವು. ಹಂಗಾರ ಈಗ ನಾನು ಹೂ ಅಂದ್ಬಿಟ್ಟಿದ್ರೆ ಖರ್ಚೆ ಬಿಡ್ತಿದ್ರು ಕಾಂತತ್ ನೀವು. ಅಯ್ಯೋ ಅಯ್ಯೋ ದೇವ್ರೇ.
ಅಲ್ಲ, ನಾನು ಏನು ಹೇಳ್ಬೇಕಂತ ಅನ್ಕೊಂಡಿದ್ದೆ ಎಲ್ಲ ನೀನೇ ಹೇಳಿದೆಲ್ಲ. ಆ ನನಗೆ ಗೊತ್ತು ನೀನು ಅಷ್ಟು ಸುಲಭಕ್ಕೆ ಇದಕ್ಕೆ ಸುಮ್ಮನಾಗಲ್ಲ ಅಂತೇಳಿ. ಅದಕ್ಕೆ ನಿಮ್ಮ ಅವ್ಗೆ ಹೇಳುವ ಮೊದಲು, ಅಲ್ಲಿ ನೋಡೋಣ ಮೊದಲು ಮಾತಾಡ್ಲಿ, ನಿಮ್ಮ ಅವ್ವ ಹೆಂಗೆ ಹೇಳ್ತಾಳ ಹಂಗ ಅಂತ ಹೇಳಿ ಕಳ್ಸಿದ್ದೆ, ಕೇಳ್ಬೇಕಾರ.
ಅಲ್ಲ, ಮನ್ಯಾಗ ಒಬ್ಬ ಹಿರೇ ಮನುಷ್ಯಳು ಅಂತ ನಾನು ಅದೀನಿ. ನನಗೊಂದು ಮಾತು ಏನಾರ ವಿಚಾರ ಹೇಳ್ತಾ ಇದೀರ ನೀವು? ನನ್ನ ಕಿವಿ ಕೇಳಂಗಿಲ್ಲ ಅಂತೇಳಿ ನನ್ನ ಮೂಲ ಗುಂಪು ಮಾಡಿ ಹೋಗಿದಿರಿ ನೀವು. ನನಗೆ ಯಾವ ವಿಚಾರ ಹೇಳಂಗಿಲ್ಲ, ಕೇಳಂಗಿಲ್ಲ. ನನ್ನ ಅಂದ್ರೆ ಕಿಮ್ಮತ್ತಿಲ್ಲ ನಿಮ್ಗೆ ಸ್ವಲ್ಪ. ಈ ಮನ್ಯಾಗ ಯಾಕೆ ಇರ್ಬೇಕು ನಾನು? ನಾನು ನನ್ನ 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 ಉಪಯೋಗ ಏನೈತಿ ಮನೆಗೆ? ಅದು ನನಗೆ ಗೊತ್ತಾಗ್ವಲ್ತು. ನನಗೆ ಯಾರು ಕಿಮ್ಮತ್ತ ಕೊಡವಲ್ರಿ ಮನ್ಯಾಗ. ಒಂದು ಮಾತು ಏನಾರ ಹೇಳ್ತಾರ ಕೇಳ್ತಾರ, ಎದ್ರ ಬಗ್ಗೆ ಮಾತಾಡಕತ್ತೀರಂತ ಸೂಕ್ಷ್ಮನೂ ಗೊತ್ತಾಗ್ವಲ್ತು ನನಗೆ. ಸುಡ್ಗಾಡತ್ತಾಗ ಏನ ಇದಕ್ಕಿದ್ದಂಗೆ ಶಿಟ್ಟು ಮಾಡ್ಕೊಂಡು ಈಕಿನೂ ಬಾಯ್ ಮಾಡಕತ್ತಾಳ, ಆದ ಮಾರಿ ಸಣ್ಣ ಮಾಡ್ಕೊಂಡು ಹಾಕಿ ನಿಂತಾಳ. ಏನೇನೋ ಏನೋ ಲಗ್ನನ ಹೆಗ್ಣ ಏನೋ ಅಂದಂಗೆ ಆಕತಿ, ಏನಂತ ಪೂರ ಗೊತ್ತೂ ಆಗ್ವಲ್ತು. ಈ ಯಾರ ಬರ್ತಾರ ಅಂದಂಗೆ ಕೇಳಿಸ್ತಾ ಐತಿ ಕಿವಿಗೆ, ಯಾರಂತನೂ ಗೊತ್ತಾಗ್ವಲ್ತು. ಸುಡ್ಗಾಡುವ ಈ ಕಿವಿ ಮಷಿನ್ ಒಂದು ಕೆಟ್ಟ ಬೆಂಕಿ ಕೆಟ್ಟ ಹೋಗೈತತ್ತಾಗ. ಒಂದು ಮಷಿನ್ ತಂದು ಹಾಕಕ್ಕಾಗ್ವಲ್ತಿನ್ನ ನಿಮ್ಗೆ. ಆ ಪಾರ್ವತಿ, ಅರವಿಂದ್ಗ ಹೇಳವ ಹೋಲತ್ತಾಗ. ಏನು ಅಸಹ್ಯ ಆದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ, ಈ ಕಿವಿ ಕೇಳಾರ್ದ ಇರೋದಕ್ಕಿಂತ ಹೋಲತ್ತಾಗ ಒಂದು ಮಷಿನ್ ಅದ ತಂದು ಕೊಡ್ಲ ಆ ಹುಡುಗತ್ತಾಗ.
ಅಯ್ಯೋ ಅತ್ತಿಯರ, ಲಕ್ಷ್ಮೀನ ಲಗ್ನಕ್ಕೇನಿ ಅಂತೇಳಿ ಅಲ್ಲೇ ಯಾರೋ ಒಬ್ಬವ ಕಾಲೇಜ್ನಾಗ ಮಾಸ್ತರ ಹೇಳಿದ್ನಂತ.
ಹೌದಾ, ಮಾಸ್ತರ್ ಅಂತ ನೋಡವ, ಏನ್ ಮಾಡ್ತಿ? ಅಲ್ಲ, ಏನು ಇವು ಟೀಚರ್ಸ್ಗಳು ಅಂತಂದ್ರೆ ಇವಕ್ಕೆ ಏನು ಕಿಮ್ಮತ್ತಿಲ್ದಂಗ ಆತಲೇವ. ನೀ ಏನಂದಿ? ಬ್ಯಾಡಂದಿಲ್ಲ? ಬೇಡ ಬೇಡ, ಹಾಂ ಹಾಂ, ಬೇಡ. ಹೆಂಗೆ ಮಾಸ್ತರ್ ಅಂದ್ರೆ ಏನು ವಯಸ್ಸು ಗೇಸ್ ಆಗೈತೋ ಏನು ಸಣ್ಣವನ ದೊಡ್ಡವನ, ಅವ ಹೆಂಗದಾನ ಏನ ಯಾರಿಗೆ ಗೊತ್ತು? ಆ ಆಮ್ಯಾಗ ನೋಡಿ ಹೆಂಡ್ತಿ ಮಾತಾಡ್ತಿದ್ದಂಗ ಸುಮ್ ಕುಂದರಿ ಸುಮ್ ಕುಂದರಿ ಮಾತಾಡ್ಬೇಡ್ರಿ ಅಂತೇಳಿ ಇಲ್ಲಿ ಅಂದಂದು ಅಲ್ಲಿನೂ ಹಂಗ ಅಂತಾನವ.
ಲಕ್ಷ್ಮಿ, ಏನ ನಾ ಹೇಳಿದ್ದೆಲ್ಲ ಕಿವ್ಯಾಗ ಹೋತಲ್ಲ, ಅಷ್ಟು ಮಾಡು.
ತಪ್ಪಾತವ?
ಆತವ ಲಕ್ಷ್ಮಿ, ತಪ್ಪಾಗೈತೆ ಅಂದೆಲ್ಲ ಸರಿ ಆತ. ಏನು ಇವತ್ತು ಯಾರು ಬರೋದು ಬೇಡ. ಏನ್ರಿ, ನಮ್ಮ ಪಾರ್ವತಿ ತಂಗಿಗೆ ಒಂದು ಯಾವ್ದಾರ ವರ ಇದ್ದಾರೆ ನೋಡ್ರಿ. ಮೊನ್ನೆ ಅವ್ರು ಅಂದಾಗ ಹೇಳಿ ಬಂದಿದ್ದೆ, ನಮ್ಮ ಮನೆಯವ್ರಿಗೆ ಹೇಳ್ತಂತೇಳ್ರಿ. ಅವ್ರಿಗೆ ಭಾಳ ಗೊತ್ತಿರ್ತಾವು, ಹಿಂಗೆ ದೋಸ್ತರ ಮಕ್ಕಳದು ಇದ್ದೇ ಇರ್ತಾರ, ಅವ್ರಿಗೆ ಗೊತ್ತಿರ್ತಾವು, ಹೇಳ್ತೇನೆ ಒಂದು ಮಾತು ಅಂತ ಹೇಳೇ ಬಂದಿದ್ದೆ. ಒಂದು ಯಾವ್ದಾರ ಚಲೋ ವರ ಇದ್ರೆ ಹೇಳ್ರಿ.
ಆತು, ಹೇಳ್ತೇನೆ. ಸದ್ಯಕ್ಕೀಗ ನಮ್ಮ ಅಶ್ವಿನಿಗೆ ನನ್ಗೆ ನನ್ನ ದೋಸ್ತನ ಮಗ ಅದಾನ. ಅಶ್ವಿನಿನ ತೋರ್ಸುನು, ಲಕ್ಷ್ಮಿನೂ ತೋರ್ಸು ನನ್ನ ಜೊತೆಗೆ. ಇಬ್ರದಾಗ ಯಾರು ಇಷ್ಟ ಅವ್ರು ಮಾಡ್ಕೊಲಿ.
ಅಯ್ಯೋ, ಆ ತಪ್ಪು ಮಾಡಬೇಡ್ರಿ. ಒಂದು ಇಲ್ಲಿ ಬಂದು ನೋಡ್ಲಿ, ಹಂಗೆ ಆಜು ಬಾಜುಕ್ ನಿಲ್ಸಕ್ಕೆ ಹೋಗ್ಬಾರ್ದ್ರಿ. ನಿಜ ಹೇಳ್ಬೇಕಂದ್ರೆ ನಮ್ಮ ಅಶ್ವಿನಿಕ್ಕಿಂತ ಒಂಚೂರು ಲಕ್ಷ್ಮಿ ನೋಡಕ್ಕೆ ಚಂದ ಅದಾಳ. ಅವ್ರ ಹತ್ರ ರೊಕ್ಕ ರೂಪಾಯಿ ಇಲ್ದಂಗೆ ಇರ್ಬೋದು, ಆದ್ರೆ ಗುಣದಾಗೂ ಏನು ಕಡಿಮೆ ಇಲ್ಲ, ಚಂದನೂ ಐತೆ ಹುಡುಗಿ. ನಮ್ಮ ಅಶ್ವಿನಿನ ಬಿಟ್ಟು ಆಕಿನ ಒಪ್ಕೊಂಡ್ಬಿಟ್ರೆ ಆಮೇಲೆ ಹಂಗೆ ನಿಂದ್ರಿಸ್ಲೂಬಾರ್ದು. ಅದು ಏನಕ್ಕೈತಿ ಅಂದ್ರೆ ಮಕ್ಳ ಮನ್ಸಿನ ಮ್ಯಾಗ ಪರಿಣಾಮ ಬೀರ್ತೈತೆ ಒಂಥರ. ನಿನಗಿಂತ ನನ್ನ ಚಂದದ ನನ್ನ ಅವ್ರು ಅನ್ನಲ್ಲ, ಆದರೂ ಬೇಡ. ನಾ ಹೇಳಲ್ಲ. ಈಗ ಏನು ನಾವು ಅಶ್ವಿನಿಗೆ ನೋಡಿರಲ್ಲ, ಹುಡುಗ ಬಂದು ಅಶ್ವಿನಿನ ನೋಡಲಿ. ಅಕಸ್ಮಾತ್ ನಂಗೆ ಬೇಡ, ಇಷ್ಟ ಇಲ್ಲ ಇಷ್ಟ ಇಲ್ಲ, ನಂಗೆ ಬೇಡೇ ಬೇಡ ಅನ್ನಂಗಿದ್ರೆ ಮಾತ್ರ ಆಮ್ಯಾಗ ಬೇಕಾರೆ ಇದು ಲಕ್ಷ್ಮೀನ ತೋರಿಸಿದ್ರಾತ.
ಹ್ಮ್ ಹ್ಮ್ ನೀ ಹೇಳೋದು ಬರೋಬ್ಬರಿನ. ಆಯ್ತು, ಹಂಗ ಮಾಡೋಣ ಅಂತಂಗಾರ.
ಏನ್ರಿ, ನನ್ನ ಮೊಮ್ಮಕ್ಕಳು ನೋಡ್ಬೇಕನ್ಸಕತ್ತಪ್ಪ ಯಪ್ಪ, ಎಷ್ಟು ನೆನಪಾಗತ್ತ ಗೊತ್ತ ನಾವು.
ನಾನ್ ದವಾಖಾನ್ಯಾಗ ನೋಡ್ದೆವ, ವಾಪಸ್ ನೋಡೇ ಇಲ್ಲ. ಮತ್ತೆ ನನಗೂ ನೆನಪಾಗಲ್ಲನ? ನೆನ್ಪಾಕತಿ ಆದ್ರೆ ಏನ್ ಮಾಡ್ಬೇಕು, ಈ ಕೆಲಸ ಅನ್ನೋದೊಂದು ಇರ್ತಾವಲ್ಲ, ಹಂಗಾಗಿ ಪುರ್ಸತ್ತೆ ಸಿಕ್ಕಿಲ್ಲ.
ಹಂಗಾರೆ ಒಂದ್ 2 ದಿನ ಬಿಟ್ಟು ಹೋಗ್ಬರ ನಾನು.
ಏ ಹಂಗೆ ಏನದು ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ಹೋಗ್ಕೊಂತಿರೋದು ಸರಿ ಅನ್ಸಲ್ಲ. ನಾವು ಹೋಗೋದ್ರಿಂದ ಅವ್ರಿಗೂ ಒಂಥರ ಮುಜುಗರ, ಪಾಪ ಎಲ್ಲ ಬಿಡ ಬಿಡ ಕೆಲಸ ಎಲ್ಲ ಬಿಟ್ಟು ನಾವು ಬಂದ್ವಿ ಅಂತೇಳಿ ನಮ್ಮ ಜೊತೆ ಕುಂದ್ರಬೇಕು, ನಮ್ಗಾಗಿ ಅಡಿಗೆ ಮಾಡ್ಬೇಕು, ನಾವು ಬರ್ತೇವಂತ ಮನೆ ಸ್ವಚ್ಛ ಮಾಡ್ಬೇಕು, ಅವ್ರಿಗೂ ತಾಪತ್ರಯ ಅವೆಲ್ಲ ಒಂಥರ. ಈಗೇನು ಸದ್ಯಕ್ಕೆ ಬೇಡ. ನಾಗರ ಪಂಚಮಿ ಐತಲ್ಲ, ಹೆಂಗಿದ್ರು ನಾಗರ ಪಂಚಮಿಗೆ ನನ್ನ ಮೊಮ್ಮಕ್ಕಳಿಗೆ ಒಂದು ಚಲೋ ಒಂದೆರಡು ಅಂಗಿ ಗಿಂಗಿ ತಗೊಂಡು ಬೇಕಾದ್ರೆ ಹೋಗಿ ಬರೋಣ ಅಂತ.
ಹಂಗಾರ ಸರಿ, ಹಂಗಾರ ಒಂದ್ ನಾಲ್ಕೈದು ಥರ ಉಂಡಿಯಾರ ಕಟ್ಕೊಲೇನ್ರಿ?
ಉಂಡಿ ನೀನ ನಂಗೆ ನಡನೂ ತತ್ತಪ್ಪ ಯಪ್ಪ, ಅಷ್ಟಕೊಂಡ ಕಟ್ಟೋದಾಗಲ್ಲ ಅಂತಿದ್ದಿ. ಅದು ಅಲ್ದೆ ಕಲ್ಲು ಬೆಂಜ್ರಕ್ಕ ಬಿಡ್ಲಿಪ್ಪ, ನೀನು ಉಂಡಿ ತಿನ್ನಕ್ಕಾಗಂಗಿಲ್ಲ ಬಿಡಂಗಿಲ್ಲ ತಗ, ಎದಕ್ ಮಾಡ್ತೀವನ್ನ.
ಹಾಂ ಹಾಂ, ಬಾರಿ ನಿಮ್ದು ಕತಿ. ಕಾಲ್ ಬೆಂಜ್ರಕ್ಕವ ಅಂತ ಅದ್ಯಾಕ್ರಿ ಕಾಲ್ ಬೆಂಜ್ರಕ್ಕವು? ಉಂಡಿ ಅಂದ್ರ ಮತ್ತೆ ಗುಂಡು ಗುಂಡಕ್ಕ ಗಟ್ಟಿಯಾಗಿರ್ತಾವ, ಒಂಚೂರು ಕಡ್ ತಿನ್ಬೇಕು. ಅದು ಹೋದ್ಸಲ ಬೆಲ್ಲದ ದಾಣ ಜಿಗಿ ಆಗ್ಬಿಟ್ಟಿತ್ತು, ಹಂಗಾಗಿ ಉಂಡಿ ಕಲ್ಹದಂಗಾಗಿದ್ದು. ಇಲ್ಲಾಂದ್ರೆ ಈ ಸಲ ಹಂಗ ಆಗಂಗಿಲ್ಲ, ನೋಡ್ತಿರ್ಬೇಕಾರೆ ಎಷ್ಟು ಚಲೋ ಮಾಡ್ತೇನೆ ಅಂತೇಳಿ. ನೀವ ಅಂತೀರಿ ಉಂಡಿ ಅಂದ್ರೆ ಇದು ಅಂತೇಳಿ ಬಡ್ಪಡ್ಕೊಂಡ್ ತಿನ್ಬೇಕು, ಹಂಗೆ ಮಾಡ್ತೇನೆ. ಏನಂತೀರಿ? ಏನದು ಏನೋ ಉಂಡಿ ಅಂದಂಗ ಆತಲ್ಲ?
ಆ ನಿಮ್ಮವ್ವ ಉಂಡಿ ಮಾಡ್ತಾಳಂತ, ಬಡ್ಬಡ್ಕೊಂಡ್ ತಿನ್ಬೇಕಂತ ಹಂಗಕ್ಕವಂತ.
ಯವ್ವಾ, ನಿನ್ ಕಾಲ್ ಬೀಳ್ದೆ ಉಂಡಿ ಮಾಡ್ಬೇಡವ ಆತಾಗ. ಒಂದ್ ವರ್ಷದಿಂದ ಇನ್ನೊಂದ್ ವರ್ಷಕ್ಕೆ ಅದು ಹೋಗ್ಲಿ. ನನ್ ಗೆಳತಿಯರ್ ಯಾರ ಮನಿಗ್ ಬಂದ್ರ ಸಾಕು, ನೀರ್ ಕುಡೀರಿವಾ, ತೋರ್ ಉಂಡಿ ತೋರಿ, ತೋರ್ ನೀರ್ ಕುಡ್ರಿವಾ, ತೋರ್ ಉಂಡಿ ತೋರಿ. ಅಯ್ಯಯ್ಯವ್ವ, ಪಾಪ ಅವ್ರಿಗೆ ಬಂದವರಿಗೆ ಉಂಡಿ ಬಿಟ್ಟು ಎದ್ದೇಳಕ್ಕೂ ಆಗಂಗಿಲ್ಲ. ಏನ್ ತಿಳ್ಕೊಂತಾರೋ ಏನ ಅಂತೇಳಿ ಅದೊಂದ್ ಸಂಕಟ. ತಿಂದೇನೆ ಅಂದ್ರೆ ತಿನ್ನಕ್ ಹಲ್ಲಿಗೆ ಬರಂಗಿಲ್ಲ. ಅಯ್ಯೋ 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 ಅಯ್ಯೋ, ಪಾಪ ಅವಕ್ಕೆ ಎಷ್ಟು ಒದ್ದಾಡ್ಬಿಟ್ವು ಹೋದ್ಸಲ. ಆ ಈಕಿನ ರಾಣಿ ಮತ್ತೆ ಪುಷ್ಪ ಬಂದಾಗ, ಯಾವ ತಾಯಿ ಅಪ್ಪ ಅವು ಏನ್ ಮಾಡ್ಬಿಟ್ಟಾಳ ಗೊತ್ತನ? ಒಂದ್ ಹೊಟ್ಟೆ ಕುಡಿಯಾಕ ನೀರ್ ಕೊಟ್ಟೆ, ನಾ ಜಳಕಕ್ಕೆ ಹೋಗಿದ್ನೆ. ಅಷ್ಟ್ರಾಗ ಅವಕ್ಕೆ ಒಂದ್ ಎರಡೆರಡು ಉಂಡಿ ಹಾಕಿ ಕೊಟ್ಬಿಟ್ಟಾಳ, ರವಾದ ಉಂಡಿ, ಶೇಂಗಾ ಉಂಡಿ ಏನೇನ. ಅವಕ್ಕ ತಿಂದಕ್ಕೂ ಹೋಗ್ವಲ್ದು, ಮುಂದಕ್ಕೂ ಹೋಗ್ವಲ್ದು. ಈ ಅದ್ನೇ ಅಂದ್ರ ಅವ್ರು ಪಂಚಮಿ ಹಬ್ಬ ಮುಗಿದ್ಮೇಲೆ ಪಂಚಮಿ ಹಬ್ಬಕ್ಕೆ ಮುಂಚೆ ಯವ್ವ ಯಾರ ಮನೆಗೆ ಹೋಗ್ಬಾರ್ದವ, ಯಾರ ಮನೆಗೆ ಹೋದ್ರು ಉಂಡೆ ಇರ್ತಾವ ಬರೀ. ಯವ್ವ ತಾಯಿ, ಅಶ್ವಿನಿ ಬೇಜಾರಾಗಬೇಡ, ತಿನ್ನಕ ಆಗವಲ್ತು ಅಶ್ವಿನಿ ಅಂತಂದ್ರು ಗೊತ್ತನ? ಹಿಂಗ ಜನ್ಮ ತಿಂತಾಳ ನೋಡಪ್ಪ ಅವ್ವ. ಏ ಸುಮ್ಕುಂದ್ರೆ, ಅವು ಈ ಹಲ್ಗಟ್ಟಿಲ್ಲ ಅಂದ್ರೆ ಅವ್ರದ್ದು ನಾವೇನ್ ಮಾಡ್ಬೇಕು? ಅದು ಅಲ್ಲದೆ ಅವಕ್ಕೆ ಪಿಜ್ಜಾ, ಬರ್ಗರು, ಕುರ್ಕುರೆ ಇಂಥವೆಲ್ಲ ತಿಂತಾರ. ಉಂಡಿ ತಿನ್ನಂದ್ರೆ ಹೆಂಗೆ ಹೋಗತ್ತೆ ಹೇಳು, ಗಂಟೆಲ್ಲ ಇಳಿಬೇಕು. ಹಾಂ, ಅಂಥವೆಲ್ಲ ಇಳಂಗಿಲ್ಲ. ಅಂಥವು ಬಿಡ್ತಾವು ಏನಾರ, ಇಂಥವು ಉಂಡಿ ಗಿಂಡಿ ಬಿಡ್ತಾವು, ಇಂಥವೆಲ್ಲ ತಿನ್ನಾಕ ಹೋಕ್ಕವು. ನಿನ್ ಗೆಳತಿಯರು ನೀನು ಎಲ್ಲ ಒಂದೇ, ನೀವು ಸುಮ್ ಕುಂದ್ರು. ನೀ ತಿನ್ಲಿಕ್ಕೆ ಕಟ್ಟತ್ ಮನ್ಯಾಗ ನಾವು ಇಷ್ಟು ಮಂದಿ ಅದೇ ತಿನ್ನೋರು. ರೇ ನೀವು ಸುಮ್ಮನೆ, ನಿಮ್ಗೆ ಗೊತ್ತಾಗಲ್ಲ, ನಾ ಉಂಡಿ ಕಟ್ತೇನೆ.
ತಾ ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡುವುದೇನು ಹರಿಯೇ.
ಆ.